Welcome or welcome back to my YouTube channel Kushi vlogs. So ಇವತ್ತಿನ ವ್ಲಾಗ್ನಲ್ಲಿ ಅಜ್ಜಿ ಮನೆಗೆ ಹೋಗಿದ್ದೆ ಆ್ಯಂಡ್ ಅಲ್ಲಿ ಏನಾಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಗ್ರೋಸರೀಸ್ ರಿಫಿಲ್ಲಿಂಗ್ ಇತ್ತು ಆ್ಯಂಡ್ ಸ್ವಲ್ಪ ರೆಸಿಪೀಸ್ ಮಾಡೋದಿತ್ತು. ಏನೇನು ಮಾಡಿದೆ ಹಾಗೆ ಡೈಲಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, subscribe to my YouTube channel Kushi vlogs. So ಸ್ವಲ್ಪ ಸ್ಪೈಸಸ್ ಮತ್ತು ಗ್ರೋಸರೀಸ್ನ ತರಿಸಿದ್ದೆ. ಇದನ್ನೆಲ್ಲ ಅದರದ್ರ ಕಂಟೈನರ್ಸ್ಗೆ ಹಾಕಿ ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ನಾನೇನೆಂದರೆ ಯಾವ್ದ್ಯಾವ್ದು ಖಾಲಿ ಆಗುತ್ತೆ ಅದನ್ನೆಲ್ಲ ತರಿಸ್ಕೊಳ್ತೀನಿ ಆ ದಿನ, ಆ ರೀತಿ ತರಿಸ್ಕೊಳ್ತೀನಿ ನಾನು. ಎಲ್ಲ ಒಟ್ಟಿಗೆ ತರಿಸ್ಕೊಳ್ಳೋದಿಲ್ಲ, because ಬೇಳೆ ಮತ್ತು ಈ ರೀತಿದೆಲ್ಲ ಜಾಸ್ತಿ ಬೇಗ ಖಾಲಿ ಆಗುತ್ತೆ ಆ್ಯಂಡ್ ಸ್ಪೈಸಸ್ ಎಲ್ಲ ಅಷ್ಟು ಖಾಲಿ ಆಗೋದಿಲ್ಲ. ನಾನು ಮಂತ್ಲಿ ವೈಸ್ ಮಂತ್ಲಿ ಒಂದು ಸಲ ತರಿಸ್ತಾರಲ್ಲ ಆ ರೀತಿ ಏನು ತರಿಸ್ಕೊಳ್ಳಲ್ಲ. ಯಾವಾಗ ನನಗೆ ಯಾವ್ದ್ಯಾವ್ದು ಬೇಕು ಅನಿಸುತ್ತೆ ಅದನ್ನೆಲ್ಲ ಒಂದು ಲಿಸ್ಟ್ ಮಾಡ್ಕೊಳ್ತೀನಿ, ಯಾವಾಗಾದರೂ ತಗೊಳ್ಳೋದು ಆ ರೀತಿ ಮಾಡ್ಕೊಳ್ತೀನಿ ನಾನು. ಸೊ ನಾನಿಲ್ಲಿ ಸ್ವಲ್ಪ ಸ್ಪೈಸಸ್ ಮತ್ತು ಬೇಳೆಗಳನ್ನ ತರಿಸಿದ್ದೀನಿ. ಅದನ್ನು ಇವಾಗ ಅದೇನಿರುತ್ತೆ ಅದರ ಬಾಕ್ಸ್ಗೆ ಅದೇ ಹಾಕಿಟ್ಕೊಳ್ತೀನಿ. ನಾನೇನೆಂದರೆ ಎಲ್ಲ ಒಟ್ಟಿಗೆ ಡೀಪ್ ಕ್ಲೀನ್ ಮಾಡ್ತಾರಲ್ಲ ಆ ಟೈಮ್ನಲ್ಲಿ ಕಂಟೈನರ್ಸ್ನ ವಾಶ್ ಮಾಡೋದಿಲ್ಲ. Because ಏನಂದರೆ ನಾನು ಇವಾಗ ಏನಾದರೂ ಒಂದು ಖಾಲಿ ಆಗಿರೋದನ್ನ ಅದಕ್ಕೆ ಸ್ಟೋರ್ ಮಾಡ್ತೀನಲ್ಲ, ಇನ್ನೇನು ಅದು ಖಾಲಿ ಆಗುತ್ತಲ್ಲ, ಆವಾಗ ಖಾಲಿ ಆಗಿದ್ದ ಟೈಮ್ನಲ್ಲಿ ಅದನ್ನು ವಾಶ್ ಮಾಡಿ ಒರೆಸಿಟ್ಕೊಳ್ತೀನಿ. ಆವಾಗ ಮತ್ತೆ ಆ ಗ್ರೋಸರಿ ಏನಿರುತ್ತೆ ಅದರಲ್ಲಿ ಅದನ್ನು ಫಿಲ್ ಮಾಡಿ ಇಟ್ಕೊಳ್ತೀನಿ, ಆ ರೀತಿ ಮಾಡ್ಕೊಳ್ತೀನಿ. ನಾನು ಎಲ್ಲ ಒಟ್ಟಿಗೆ ತೆಗೆದಿಟ್ಕೊಂಡು ಡೀಪ್ ಕ್ಲೀನ್ ಮಾಡೋದು ಆ ರೀತಿ ಮಾಡೋದಿಲ್ಲ, because ಅದು ಜಾಸ್ತಿ ಟೈಮ್ ಕನ್ಸ್ಯೂಮ್ ಮಾಡುತ್ತೆ. ನಮಗೇನೇನು ಖಾಲಿ ಆಗುತ್ತೆ ಆವಾಗವಾಗಲೇ ವಾಶ್ ಮಾಡಿ ಇಟ್ಕೊಂಡ್ರೆ ಕ್ಲೀನಾಗಿ ಕೂಡ ಇರುತ್ತೆ ಆ್ಯಂಡ್ ಎಲ್ಲ ಒಂದೇ ದಿನ ಕೂಡ ಮೆಸ್ಅಪ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ ಅಂತ ನಾನು ಈ ರೀತಿ ಮಾಡ್ಕೊಳ್ತೀನಿ. ಸ್ವಲ್ಪ ಬೇಳೆಗಳೆಲ್ಲ ಖಾಲಿಯಾಗಿತ್ತು, ಅದನ್ನೆಲ್ಲ ಇವಾಗ ಬಾಕ್ಸಸ್ನ ಬೆಳಗ್ಗೆನೇ ವಾಶ್ ಮಾಡಿ ಇಟ್ಕೊಂಡಿದ್ದೆ ಕಂಟೈನರ್ಸ್ನೆಲ್ಲ. ಇವಾಗ ಆ ಬಾಕ್ಸ್ಗಳಿಗೆ ಬೇಳೆಗಳೇನೇನಿತ್ತಲ್ಲ ಅದನ್ನೆಲ್ಲ ಹಾಕಿಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಫಸ್ಟು ಸ್ವಲ್ಪ ಹೆಸರು ಬೇಳೆ ಆ್ಯಂಡ್ ಮಸೂರ್ ದಾಲ್ ಇದೆಲ್ಲ ಹಾಕಿಟ್ಕೊಳ್ತಾ ಇದ್ದೀನಿ. ಇವಾಗ ಶುಗರ್ ಹಾಕಿಟ್ಟೆ. ಶುಗರ್ ಅಷ್ಟು ಖಾಲಿ ಆಗೋದಿಲ್ಲ, because ನಾನು ಬೆಲ್ಲ ಯೂಸ್ ಮಾಡ್ತೀನಿ. ಶುಗರ್ ಏನಾದರೂ ಅಪರೂಪದಲ್ಲಿ ಏನಾದರೂ ಸ್ವೀಟ್ಸ್ ಮಾಡಿದಾಗ ಹಾಕ್ಕೊಳ್ಳೋದು, ಅಥವಾ ಬೇರೆ ಯಾರಾದರೂ ಬಂದಾಗ ಟೀ ಕಾಫಿಗೆ ಹಾಕ್ಕೊಡ್ತೀನಿ ಅಷ್ಟೇ, ಬೇರೆ ಎಂತಕ್ಕೂ ಯೂಸ್ ಮಾಡೋದಿಲ್ಲ. ಶುಗರ್ನ ಒಂದನ್ನು ಎತ್ತಿಟ್ಕೊಂಡೆ ಆ್ಯಂಡ್ ಇಲ್ಲಿ ಸ್ವಲ್ಪ ಬೇಳೆ ಎತ್ತಿಟ್ಕೊಂಡೆ. ನಾನು ಈ ರೀತಿ ಕಂಟೈನರ್ಸ್ನ ಇಟ್ಕೊಂಡಿದ್ದೀನಿ. ಆ್ಯಂಡ್ ಪೌಡರ್ಸ್ ಏನಿರುತ್ತಲ್ಲ, ಖಾರದ ಪುಡಿ ಮತ್ತು ಸಾಂಬಾರು ಪೌಡರ್ ಈ ಥರದ್ದು, ಅಕ್ಕಿ ಹಿಟ್ಟು ಆ್ಯಂಡ್ ರಾಗಿ ಹಿಟ್ಟು, ಚಪಾತಿ ಹಿಟ್ಟು ಈ ಥರದ್ದನ್ನೆಲ್ಲ ಸ್ಟೀಲ್ ಬಾಕ್ಸ್ಗಳು ದೊಡ್ಡ ದೊಡ್ಡದಿರುತ್ತಲ್ಲ ಅದಕ್ಕೆ ಹಾಕಿಟ್ಕೊಳ್ತೀನಿ. ಆ್ಯಂಡ್ ಈ ರೀತಿ ಬೇಳೆಗಳನ್ನ ಮಾತ್ರ ನಾನು ಜಾರ್ಸ್ ಈ ಥರದ್ದೇನಿರುತ್ತೆ ಆ ಜಾರ್ಸ್ನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಹಾಕಿಡಬೇಕಾದ್ರೆ ಮಿಸ್ಸಾಗಿ ಸ್ವಲ್ಪ ಚೆಲ್ಲೋಯ್ತು, because ಕೈ ತಗಲಿ. ಈ ರೀತಿ ಏನಾದರೂ ಇಂಟ್ರೆಸ್ಟಿಂಗಾಗಿ ಅಥವಾ ಖುಷಿಯಿಂದ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಳ್ಳೋಣ ಅಂತ ಮಾಡಬೇಕಾದ್ರೆ ಈ ರೀತಿ ಏನಾದರೂ ಆದರೆ ತುಂಬ ಬೇಜಾರಾಗುತ್ತೆ. ಆ್ಯಂಡ್ ಅದನ್ನೆಲ್ಲ ಸ್ವಲ್ಪ ಒಂದೊಂದು ಪ್ಲೇಟ್ಗೆ ಎತ್ಕೊಂಡು ಕ್ಲೀನ್ ಮಾಡಿಕೊಂಡು ಮತ್ತೆ ಬಾಕ್ಸ್ಗೆ ಹಾಕ್ಕೊಳ್ಳೋಣ ಅಂತ ಹೇಳಿ ಎತ್ಕೊಂಡೆ. ಏನೂ ಆಗಿರಲಿಲ್ಲ, because ಶೆಲ್ಫ್ನ ನಾನು ಆವಾಗಷ್ಟೇ ಕ್ಲೀನ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೆ, ಗ್ರೋಸರೀಸ್ ಎಲ್ಲ ಎತ್ತಿಟ್ಕೊಳ್ಳೋಣ ಅಂತ ಹೇಳಿ. ನನ್ನ ಶೆಲ್ಫ್ನ ಆಲ್ಮೋಸ್ಟ್ ಯಾವಾಗಲೂ ನಾನು ಯಾವಾಗ ಒಂದೊಂದು ಸಲ ಕೈ ತೊಳಿತಾ ಇರ್ತೀನಿ ಕಿಚನಲ್ಲಿ, ಆವಾಗೆಲ್ಲ ಒರೆಸ್ತಾನೆ ಇರ್ತೀನಿ. ಆ ರೀತಿ ಮೇಂಟೈನ್ ಮಾಡ್ಕೊಳ್ತೀನಿ ನಾನು ಕಿಚನ್ನಲ್ಲಿ. ಜಾಸ್ತಿ ಡೀಪ್ ಕ್ಲೀನ್ ಮಾಡೋಕ್ಕೆ ಹೋಗೋದಿಲ್ಲ. ಯಾವಾಗಲೂ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ಡೀಪ್ ಕ್ಲೀನ್ ಮಾಡೋ ಅವಶ್ಯಕತೆ ಇರೋಲ್ಲ. ಯಾಕಂದರೆ ಡೀಪ್ ಕ್ಲೀನ್ ಮಾಡೋಕ್ಕೆ ಹೋದಾಗ ಎಲ್ಲ ತೆಗೆದು ಒಂದೇ ದಿನ ಮೆಸ್ಸಪ್ ಮಾಡ್ಕೊಳ್ಳೋದ್ಕಿಂತ ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಅಷ್ಟು ಸಮಸ್ಯೆ ಇರೋದಿಲ್ಲ. ಸೊ ಸದ್ಯಕ್ಕೆ ಅಷ್ಟು ಹಾಕಿಟ್ಕೊಂಡೆ. ಆ್ಯಂಡ್ ಇಲ್ಲಿ ಈ ಸ್ಟೀಲ್ ಬಾಕ್ಸ್ಗಳನ್ನೆಲ್ಲ ನಾನು ಹೇಗೆ ಸ್ವಲ್ಪ ಅದೆಲ್ಲ ಇದೆ. ಉಪ್ಪು ಇದನ್ನೆಲ್ಲ ಇನ್ನೊಂದು ಸಪ್ರೇಟ್ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಉಪ್ಪನ್ನ ಮತ್ತು ಉಪ್ಪಿನಕಾಯಿನ ನಾನು ಅದೇ ಬೇರೆ ಥರ ಜಾರ್ಸ್ ಬರುತ್ತಲ್ಲ, ಸೆರಾಮಿಕ್ ಜಾರ್ಸ್, ಅದನ್ನು ತರಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಸಾಲ್ಟ್ ಹಾಕ್ಕೊಳ್ಳೋಕ್ಕೆ. ತರಿಸಿದ್ರೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ ನಾನು ಏನಕ್ಕೆ ತರಿಸ್ದೆ ಆ್ಯಂಡ್ ಏನರಿಂದ ತರಿಸಿದ್ದು ಆ್ಯಂಡ್ ಹೇಗೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಅನ್ನೋದನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಇವಾಗ ಸ್ವಲ್ಪ ಸ್ಪೈಸಸ್ ಎತ್ತಿಡೋಣ ಅಂತ ಹೇಳಿ ಈ ಚಿಕ್ಕ ಕಂಟೈನರ್ಗಳನ್ನ ತಗೊಂಡೆ ನಾನು. ಈ ಕಂಟೈನರ್ಗಳನ್ನ ಇಲ್ಲೇ ಶಾಪ್ನಲ್ಲಿ, ಲೋಕಲ್ ಶಾಪ್ಸ್ನಲ್ಲಿ ತೊಗೊಂಡಿದ್ದು ಇದನ್ನು. ಇದು ಏನಂದರೆ ನಾನು ಈ ಕಂಟೈನರ್ಗಳಲ್ಲಿ ಬರೀ ಪಲಾವ್ ಸ್ಪೈಸಸ್ ಮಾತ್ರ ಯೂಸ್ ಮಾಡ್ಕೊಳ್ತೀನಿ. ಅಂದರೆ ಈ ಸ್ಟಾರ್ ಹೂವಿರುತ್ತಲ್ಲ ಅದು, ಆ್ಯಂಡ್ ಪಲಾವ್ಗೆ ಏನೇನು ಹಾಕ್ತೀವಿ ಸೋಂಪು ಕಾಳು ಆ್ಯಂಡ್ ಏನು ಬರುತ್ತದು ಕಸ್ತೂರಿ ಮೇಥಿ ಎಲ್ಲ ಬರುತ್ತಲ್ಲ, ಆ ಥರದ್ದನ್ನು ಮಾತ್ರ ಈ ಚಿಕ್ಕ ಚಿಕ್ಕ ಕಂಟೈನರ್ಗೆ ಹಾಕಿಟ್ಕೊಳ್ತೀನಿ. ಸಾಸಿವೆ, ಜೀರಿಗೆ ಇದನ್ನೆಲ್ಲ ಸ್ಪೈಸ್ ಬಾಕ್ಸ್ ಬರುತ್ತಲ್ಲ ಸೆಟ್ಟು, ಆ ಥರದ್ದಕ್ಕೆ ಹಾಕಿಟ್ಕೊಳ್ತೀನಿ. Because ಅದು ಕೂಡ ಟೈಮ್ ಸೇವ್ ಆಗುತ್ತೆ. ನಾವು ಈಗ ಎಲ್ಲ ಒಂದು 3 ಐಟಮ್ ಒಗ್ಗರಣೆಗೆ ಹಾಕಬೇಕಂದ್ರೆ 3 ಐಟಮ್ನು ಒಂದೊಂದು ಸಲ ಆ ಬಾಕ್ಸಿಂದ ಎತ್ತಿ ಮಾಡೋದು ಕಷ್ಟ ಆಗುತ್ತೆ. ಸೊ ನಾವು ಆ ರೀತಿ ಸ್ಪೈಸಸ್ ಬಾಕ್ಸ್ ಇಟ್ಕೊಂಡ್ರೆ ಒಂದೇ ಸಲ ಹಾಕ್ಕೊಳ್ಬೋದು. ಪಲಾವ್ ಐಟಮ್ ಅಂದರೆ ಏನಂದರೆ ವೀಕ್ಲಿ ಒನ್ಸ್ ಪಲಾವ್ ಮಾಡಿದ್ರೆ ಒಂದೇ ದಿನ ಅಲ್ವಾ ಎಲ್ಲದನ್ನು ಓಪನ್ ಮಾಡೋಕ್ಕಾಗೋದು. ಅದರಿಂದ ಈ ಥರದನ್ನ ಮಾತ್ರ ಸಪ್ರೇಟ್ ಸಪ್ರೇಟ್ ಇಟ್ಕೊಳ್ತೀನಿ. ಒಗ್ಗರಣೆ ಐಟಮ್ಸ್ನ ಮಾತ್ರ ಸ್ಪೈಸ್ ಬಾಕ್ಸಲ್ಲಿ ಹಾಕಿಟ್ಕೊಳ್ತೀನಿ ನಾನು, ಆ ರೀತಿ ಮಾಡ್ಕೊಳ್ತೀನಿ. ಸೊ ಇದರಲ್ಲೆಲ್ಲ ಇರೋದೆಲ್ಲ ಪೂರ್ತಿನೂ ಸ್ಪೈಸಸ್ದೇ. ಪಲಾವ್ ಎಲೆ ಮಾತ್ರ ಇನ್ನೊಂದು ದೊಡ್ಡ ಬಾಕ್ಸ್ನಲ್ಲಿ ಹಾಕಿಟ್ಕೊಳ್ತೀನಿ. ಚಿಕ್ಕ ಚಿಕ್ಕದನ್ನು ಚಿಕ್ಕ ಚಿಕ್ಕ ಬಾಕ್ಸ್ನಲ್ಲೇ ಹಾಕಿಟ್ಕೊಳ್ತೀನಿ. Because ಜಾಸ್ತಿ ಕೂಡ ಏನೂ ಖಾಲಿ ಆಗೋದಿಲ್ಲ ಆ್ಯಂಡ್ ಜಾಸ್ತಿ ಯೂಸ್ ಕೂಡ ಆಗೋದಿಲ್ಲ.
ಸೊ ಇದಾಗಿತ್ತು ಇವತ್ತಿನ ಗ್ರಾಸರಿ ರೀಫಿಲ್ಲಿಂಗ್. ನಾನು ನಿಮಗೆ ಏನೇನು ಹಾಕಿಟ್ಟೆ ಗ್ರಾಸರೀಸ್ನ ಅಂತ ತೋರಿಸ್ದೆ. Because ನಾನು ಎಲ್ಲ ಎಲ್ಲರೂ ಮಾಡ್ತಾರಲ್ಲ ಮಂತ್ಲಿ ರೀಸ್ಟಾಕ್, ಈ ರೀತಿ ಹೀಗೆಲ್ಲ ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆ ಆದಷ್ಟು ಬೇಗ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಎಲ್ಲ ಕೂಡ ಶೇರ್ ಮಾಡ್ಕೊಳ್ತೀನಿ. ಇವಾಗೆಲ್ಲ ಇದನ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ ಬಾಕ್ಸಸ್ನೆಲ್ಲ. ಸ್ಟೀಲ್ ಬಾಕ್ಸಸ್ ಹಾಕಿದ್ರೆ ಏನಂದರೆ ನನಗೆ ಏನೇನಿರುತ್ತೆ ಅಂತ ಅರ್ಜೆಂಟ್ನಲ್ಲಿ ಅಡುಗೆ ಮಾಡಬೇಕಾದ್ರೆ ಕಾಣೋದಿಲ್ಲ, ಅದಕ್ಕೋಸ್ಕರ ಅಷ್ಟೇ. ಇವಾಗ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ. ಇವರಿಬ್ಬರು ನನ್ನ ಮಾಮನ ಮಕ್ಕಳು. ಅಜ್ಜಿ ಮನೆ ಇರೋದು ನಮ್ಮ ಮನೆಯಿಂದ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ, 400 ಮೀಟರ್ಸ್ ಅಷ್ಟು ದೂರದಲ್ಲಿದೆ. ನಮ್ಮ ಮನೆ ಇರೋದು ಊರಿನಲ್ಲಿ ಆ್ಯಂಡ್ ಅಜ್ಜಿ ಮನೆ ಇರೋದು ತೋಟದಲ್ಲಿ. ವಾಕಬಲ್ ಡಿಸ್ಟೆನ್ಸ್ನಲ್ಲಿ ಹೋಗ್ಬೋದು ಅಜ್ಜಿ ಮನೆಗೆ. ಅಜ್ಜಿ ಮನೆ ಅಂದರೆ ನಮ್ಮ ಅಮ್ಮನ ಅಮ್ಮನ ಮನೆ. ಸೊ ಇವಾಗ ಬಂದೆ ಅಜ್ಜಿ ಮನೆಗೆ. ಮಕ್ಕಳು ಸ್ಕೂಲಿಂದ ಬರ್ತಾರೆ ವ್ಯಾನಲ್ಲಿ, ಅಲ್ಲೇ ನಮ್ಮ ಮನೆ ಹತ್ರನೇ ವ್ಯಾನ್ ಬರೋದು. ಸೊ ಅವ್ರನ್ನ ವ್ಯಾನ್ ಹತ್ರದಿಂದ ಕರ್ಕೊಂಡು ಇವಾಗ ಮನೆಗೆ ಬಂದೆ. ಆ್ಯಂಡ್ ಇದು ಕಸಿನ್ ಚಿಕ್ಕ ಪಾಪು ಫೋನ್ ಇಟ್ಕೊಂಡಿದ್ಲು ಅಂತ ಬೈದರು ಅಂತ ಅಳ್ತಾ ಇದ್ದಾಳೆ. ನನಗೆ ಫೇವ್ರೆಟ್ ಜಾಗ ಇದು, ಏಕೆಂದರೆ ಚಿಕ್ಕದ್ರಿಂದ ಇಲ್ಲೇ ಬೆಳೆದು ನನಗೆ ಒಂಥರ ಪ್ರೀತಿ ಜಾಗ ಇದು. ಇದು ಮುತ್ತಜ್ಜಿ, ಅಮ್ಮನ ಅಜ್ಜಿ ಅದು. ತಾತ ಪಾಪು ನೋಡಬೇಕು ಅಂತ ಹೇಳ್ತಿದ್ರು. ಸೊ ಅದಕ್ಕೆ ಕರ್ಕೊಂಡು ಬಂದಿದ್ದೆ, ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗೋಣ ಅಂತ ಹೇಳಿ. ಇಲ್ಲಿ ಅಜ್ಜಿ, ತಾತ, ಮಾಮ, ಅತ್ತೆ, ಅವ್ರ ಮಕ್ಕಳು ಆ್ಯಂಡ್ ಮುತ್ತಜ್ಜಿ ಇರ್ತಾರೆ ಇಲ್ಲಿ. ನಾವು ಚಿಕ್ಕವರಿದ್ದಾಗ ರಜಕ್ಕೆಲ್ಲ ಬಂದಾಗ ಅಜ್ಜಿ ಜೊತೆ 2 to 3 months ಅಜ್ಜಿ ಜೊತೆನೇ ಸ್ಟೇ ಮಾಡ್ತಾಯಿದ್ದೆ ನಾನು. ಅಜ್ಜಿ ಸ್ವಲ್ಪ ಅಣಬೆಗಳನ್ನ ತಂದಿದ್ದರು ತೋಟದಿಂದ. ಏನಂತಕ್ಕೆ ತಂದಿದ್ರು ಅಂತ ಅಂದರೆ, ಇವಾಗ ರೈನಿ ಸೀಸನ್ ಅಲ್ವಾ, ಈ ಟೈಮ್ನಲ್ಲಿ ಅಣಬೆಗಳು ಸಿಗೋದು ಸಾಮಾನ್ಯ. ಅಜ್ಜಿ ತೋಟದ ಹತ್ರ ಹೋದಾಗ ತಂದು ಕೊಡ್ತೀನಿ ಅಂತ ಹೇಳಿದರು. ಸೊ ತಂದಿದ್ದರು. ಅದು ಆಲ್ಮೋಸ್ಟ್ ಏನಂದರೆ ಎಲ್ರಿಗೂ ಸಿಗೋದಿಲ್ಲ, ಅಪರೂಪ ಸಿಗೋದದು. ಅಜ್ಜಿ ನನಗಿಷ್ಟ ಇಷ್ಟ ಅಂತ ತಗೊಂಡು ಬಂದಿದ್ದರು. ಸೊ ಇವತ್ತು ಅದೇ ಸಾಂಬಾರನ್ನ ಮಾಡೋಣ ಅಂತ ಅಂದ್ಕೊಂಡೆ. ಜಾಸ್ತಿ ಏನಾದರೂ ಸಿಕ್ಕಿದ್ದಿದ್ರೆ ಅದನ್ನೇ ಸ್ವಲ್ಪ ಏನಂದರೆ ಬಿರಿಯಾನಿ ಥರ ಅಥವಾ ಪಲಾವ್ ಥರ ಆರ್ ಕಬಾಬ್ ಈ ರೀತಿ ಫ್ರೈ ಏನಾದರೂ ಮಾಡ್ಕೊಳ್ಬೋದಾಗಿತ್ತು. ಸೊ ಸ್ವಲ್ಪ ಕ್ವಾಂಟಿಟಿನಲ್ಲಿರೋದ್ರಿಂದ ಅದನ್ನ ಸಾಂಬಾರನ್ನೇ ಮಾಡಬೇಕಾಗುತ್ತೆ. ಅದು ಆ ರೀತಿ ಕಾಣುತ್ತಲ್ಲ, ಎಣ್ಣೆ ಒಗ್ಗರಣೆನಲ್ಲಿ ಹಾಕಿದ್ರೆ ಪೂರ್ತಿ ಎಲ್ಲ ಸ್ವಲ್ಪ ಸ್ವಲ್ಪ ಆಗೋಗುತ್ತೆ. ಆ ರೀತಿ ಅಂದರೆ ಜಾಸ್ತಿ ಕಾಣುತ್ತೆ, ಬಟ್ ಕುಕ್ ಮಾಡಾದಮೇಲೆ ಕಡಿಮೆ ಆಗುತ್ತೆ. ಸೊ ಸಾಂಬಾರು ಮಾಡ್ತೀನಿ ಇವಾಗ ಅದನ್ನು ತಗೊಂಡೋಗಿ. ಆ್ಯಂಡ್ ಅಜ್ಜಿ ಮನೆಯಲ್ಲಿ ಪೆಟ್ಸ್ ಎಲ್ಲ ಜಾಸ್ತಿ ಇರೋದ್ರಿಂದ ಪಾಪು ಚೆನ್ನಾಗಿ ಆಟಾಡ್ಕೊಳ್ತಾ ಇದ್ದ. ಪೆಟ್ಸ್ ಅಂದರೆ ಸ್ವಲ್ಪ ಕ್ಯಾಟ್ಸ್ ಇದೆ, ಡಾಗ್ ಇದೆ, ಎಮ್ಮೆಗಳೆಲ್ಲ ಇದೆ. ಸೊ ಅದನ್ನೆಲ್ಲ ನೋಡಿ ಚೆನ್ನಾಗಿ ಆಟಾಡ್ತಿದ್ದ. ಇಲ್ಲಿ ತೋಟದ ಮನೆ ಆಗಿರೋದ್ರಿಂದ ಅವನಿಗೆ ಅಲ್ಲಿ ನಮ್ಮ ಅಮ್ಮನ ಮನೆಗೆ ಹೋಗಿರೋ ಥರ ಫೀಲ್ ಆಗ್ತಿದೆ ಅವನಿಗೆ. ಏಕೆಂದರೆ ಅಲ್ಲೂ ಮನೆ ತೋಟದಲ್ಲಿರೋದಲ್ವ, ಇಲ್ಲೂ ತೋಟದ ಮನೆ ಇದೆ ಅಂತ ಚೆನ್ನಾಗಿ ಆಟಾಡ್ಕೊಳ್ತಾ ಇದ್ದ. ಅವನಿಗೆ ಏನಂದರೆ ಡಿಸ್ಟರ್ಬೆನ್ಸ್ ಇರಬಾರ್ದು, ವೆಹಿಕಲ್ಸ್ ಆಗಲಿ ಅಥವಾ ಜಾಸ್ತಿ ಜನ ಆಗಲಿ ಇರಬಾರ್ದು. ಇಲ್ಲೊಂಥರ ಕಾಮಾಗಿದೆ. ಅದರಿಂದ ಅಜ್ಜಿ ತಾತನ ಜೊತೆ ಎಲ್ಲ ಸ್ವಲ್ಪ ಹೊತ್ತು ಆಟಾಡಿ ಆ್ಯಂಡ್ ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ. ಅಲ್ಲಿ ಮಕ್ಕಳಿದ್ದಾರಲ್ಲ, ಅವನಿಗೆ ಮಕ್ಕಳು ಕೂಡ ತುಂಬ ಇಷ್ಟ. ಅದರಿಂದ ಚೆನ್ನಾಗಿ ಆಟ ಆಡ್ಕೊಂಡ. ಆ್ಯಂಡ್ ಇವಾಗ ಅತ್ತೆ ಮನೆ ಹತ್ರ ಬಿಟ್ಟು ಬರೋಕೆ ಅಂತ ಬರ್ತಾ ಇದ್ದಾರೆ. ಏನಿಲ್ಲ, ಸ್ವಲ್ಪ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. ಮನೆ ಹತ್ರ ಬಿಟ್ಟು ಬರ್ತೀನಿ, ನೀವಿಬ್ಬರೇ ಹೋಗ್ತೀರಾ ಅಂತ ಹೇಳಿ ಅತ್ತೆ ಬಿಟ್ಟು ಬರೋಕೆ ಬರ್ತಾಯಿದ್ರು ಇವಾಗ. ಆ್ಯಂಡ್ ಇವಾಗ ಮನೆಗೆ ಹೋಗ್ಬಿಟ್ಟು ಅಡುಗೆ ಮಾಡ್ಕೊಳ್ಬೇಕು. ಇವಾಗ ಅಣಬೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ. ನಾನು ನಿಮ್ಗೆ ಆವಾಗಲೇ ತೋರಿಸಿದ್ನಲ್ಲ, ಅದನ್ನೇ ಇವಾಗೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅಣಬೆ ಏನಂದರೆ ಹೂ ಥರನೂ ಸಿಗುತ್ತೆ, ಮೊಗ್ಗಿನ ಥರನೂ ಸಿಗುತ್ತೆ. ಹೂವಂದರೆ ಅದು ಆಗಲೇ ಜಾಸ್ತಿ ಹೊತ್ತಾಗಿರುತ್ತೆ ಅದು ಮಣ್ಣಿಂದ ಹೊರಗಡೆ ಬಂದು. ಮೊಗ್ಗು ರೀತಿದಾದರೆ ತುಂಬ ಫ್ರೆಶ್ ಇರುತ್ತೆ ಆ್ಯಂಡ್ ಅದರಲ್ಲಿ ಏನು ಹುಳ ಕೂಡ ಇನ್ನೂ ಬಂದಿರೋದಿಲ್ಲ. ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡೋದನ್ನ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಪಾಪು ಅಲ್ಲೇ ಇದ್ದ, ಅವನು ಕೈ ಹಾಕೋದು ಈ ರೀತಿ ಎಲ್ಲ ಮಾಡ್ತಿದ್ದ. ಆ್ಯಂಡ್ ಟ್ರೈಪೋಡ್ ಇಟ್ಕೊಂಡ್ರೆ ಅದ್ರ ಮೇಲೆ ಅವನಿಗೆ ಇಂಟ್ರೆಸ್ಟ್ ಬಂತನ್ನೆಲ್ಲ ಮುಟ್ಟಿ ಎಳ್ದಾಡ್ತಾನೆ ಅಂತ ಹೇಳಿ ಏನೂ ಮಾಡಿಕೊಳ್ಳಿಲ್ಲ. ಹಾಗೆ ಕ್ಲೀನ್ ಮಾಡಿಟ್ಕೊಂಡು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಏನಿಲ್ಲ, ಒಗ್ಗರಣೆ ಹಾಕ್ಕೊಂಡು ಅದಕ್ಕೆ ಮಶ್ರೂಮ್ ಏನಿದೆಯಲ್ಲ ಇದನ್ನ ಹಾಕ್ಕೊಂಡು ಸ್ವಲ್ಪ ನೀರು ಬಿಡೋವರೆಗೂ ಸ್ಟಿರ್ ಮಾಡ್ಕೊಳ್ಬೇಕು, ಬಾಡಿಸ್ಕೊಳ್ಬೇಕು ಅದನ್ನೆಲ್ಲ. ಆಮೇಲೆ ಒಂದು ಜಾರ್ಗೆ ಕಾಯಿ, ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಗ್ರೈಂಡ್ ಮಾಡಿ ಸ್ವಲ್ಪ ಸಾಂಬಾರು ಪುಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಇವಾಗ ಏನು ಮಶ್ರೂಮ್ ಹಾಕಿದ್ದೀವಲ್ಲ ಕುಕ್ಕರ್ಗೆ, ಅದನ್ನು ಸ್ವಲ್ಪ ಉಪ್ಪಾಕಿ ಇನ್ನೂ ಸ್ವಲ್ಪ ನೀರೆಲ್ಲ ಬಿಟ್ಕೊಳ್ಳೋವರೆಗೂ ಬೇಯಿಸ್ಕೊಳ್ಬೇಕು ಅದನ್ನ. ಅದೆಲ್ಲ ಸ್ವಲ್ಪ ಏನಂದರೆ ನೀರೆಲ್ಲ ಬಿಟ್ಕೊಂಡಿದ್ದಾದಮೇಲೆ ಮಸಾಲೆ ಏನಿರುತ್ತಲ್ಲ ಅದನ್ನು ಹಾಕಿಬಿಟ್ಟು ನಿಮಗೆ ಬೇಕಿದ್ದರೆ ವಿಷಲ್ ಕೂಗಿಸ್ಬೋದು ಅಥವಾ ಹಾಗೇನೂ ಕೂಡ ಬೇಯಿಸ್ಕೊಳ್ಬೋದು. ಆ ರೀತಿ ಮಾಡಿದ್ರೆ ಸಾಂಬಾರು ರೆಡಿ ಆಗುತ್ತೆ. ನಾನು ಸ್ವಲ್ಪ ಅರ್ಶಿನದ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ ಹಾಕ್ಕೊಂಡ್ಮೇಲೆ. ನಾನು ಆಲ್ಮೋಸ್ಟ್ ಎಲ್ಲ ಅಡುಗೆಗೂ ಕೂಡ ಟರ್ಮರಿಕ್ ಪೌಡರ್ನ ಯೂಸ್ ಮಾಡೇ ಮಾಡ್ತೀನಿ. ನಿಮಗೆ ಬೇಕಿದ್ದರೆ ಮಾಡ್ಬೋದು, ಇಲ್ಲ ನಿಮ್ಮ ಚಾಯ್ಸ್, ಆಪ್ಷನಲ್ ಅದು. ಯಾಕೆಂದರೆ ಸಾಂಬಾರು ಪೌಡರ್ನಲ್ಲಿ ಅರ್ಶಿನದ ಪುಡಿ ಹಾಕೇ ಇರ್ತಾರೆ ಅದನ್ನು ರೆಡಿ ಮಾಡ್ಕೊಳ್ಬೇಕಾರೆ ಅಂತ ಅಷ್ಟೇ. ಇವಾಗ ನೋಡಿ, ಎಲ್ಲ ಬಾಡ್ದಂಗೆ ಆಗಿದೆ, ನೀರು ಬಿಟ್ಟಿದೆ ಅದರಲ್ಲಿ ಪೂರ್ತಿ ಎಲ್ಲ. ಇದಕ್ಕೆ ಮಸಾಲೆ ಹಾಕಿದ್ರೆ ಅಷ್ಟೇ, ಸಾಂಬಾರು ರೆಡಿ ಆಗುತ್ತೆ. ಸೊ ನಾನಿವಾಗ ಈ ಸಾಂಬಾರು ಮಾಡಿದ್ದಾಯಿತು. ಇದಕ್ಕೆ ಸ್ವಲ್ಪ ರೈಸ್ ಮತ್ತು ಮುದ್ದೆ ಮಾಡಿಕೊಂಡ್ರೆ ಇವತ್ತಿಗೆ ನೈಟ್ಗೆ ಅಡುಗೆ ರೆಡಿ ಆಗುತ್ತೆ ನನಗೆ. ಬೇರೆ ಏನಾದರೂ ಸಾಂಬಾರು ಮಾಡಿದ್ರೆ ಸ್ವಲ್ಪ ಸೈಡ್ ಡಿಶ್ ಥರ ಏನಾದರೂ ಮಾಡಬೇಕಾಗುತ್ತೆ. ಬಟ್ ಅಣಬೆ ಸಾಂಬಾರು ಆಗಿರೋದ್ರಿಂದ ಯಾರೂ ಕೂಡ ಏನೂ ಕೇಳೋದಿಲ್ಲ ಈ ಸಾಂಬಾರು ಮಾಡಿದಾಗ. ಏಕೆಂದರೆ ಅಪರೂಪದ ಅಲ್ಲ. ಬೇರೆ ವೆಜಿಟೇಬಲ್ಸ್ ಅಂದರೆ ಎಲ್ಲ ಸೀಸನ್ನಲ್ಲೂ ಸಿಗುತ್ತೆ ಆ್ಯಂಡ್ ಯಾವಾಗ ಬೇಕಿದ್ರೂ ತರ್ಬೋದು. ಬಟ್ ನೆಲದಲ್ಲಿ ಅಂದರೆ ಅಣಬೆ ಕೂಡ ಸಿಗುತ್ತೆ ಮಾರ್ಕೆಟ್ನಲ್ಲಿ, ಬಟ್ ಏನಂದರೆ ಆರ್ಗ್ಯಾನಿಕಾಗಿ ಸಿಗಲ್ಲ ಅಲ್ಲ.
ಅಷ್ಟು ಟೇಸ್ಟ್ ಇರೋಲ್ಲ ನಾವು ಅಂಗಡಿನಲ್ಲಿ ತರೋ ಮಶ್ರೂಮ್. ಸೊ ಅದರಿಂದ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇವಾಗ ಸ್ವಲ್ಪ ಅನ್ನಕ್ಕೆ ಇಟ್ಕೊಂಡೆ ಆ್ಯಂಡ್ ಹಾಲನ್ನೆಲ್ಲ ಕಾಯಿಸಿಟ್ಕೊಂಡು ಹೆಪ್ಪಾಕೋದಕ್ಕೆ. ಆ್ಯಂಡ್ ಇವಾಗ ಮುದ್ದೆ ಮಾಡ್ಕೊಳ್ಬೇಕು ನಾನು. ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ಇದು ಇವತ್ತಿನ ವ್ಲಾಗ್. ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ವಲ್ಪ ಗುಲಾಬ್ ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡೆ. Because powder ತಂದಿದ್ದೆ ಹಿಂದೆ, ಅದನ್ನು ಮಾಡಿರಲಿಲ್ಲ, ಹಾಗೆ ಇಟ್ಕೊಂಡಿದ್ದೆ. ಅದನ್ನು ಮಾಡೋಣ ಈಗ ಅಂದು ಎಣ್ಣೆ ಕಾಯಿಸಿ ಇಲ್ಲಿ ಪಾಕ ಇಟ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಉಂಡೆ ಎಲ್ಲ ಕಟ್ಟಿಟ್ಕೊಂಡಿದ್ದೆ ಆವಾಗಲೇ ನೆನೆಸಿಟ್ಟು ಉಂಡೆ ಕಟ್ಟಿದ್ದೀನಿ. ಇವಾಗ ಇದರಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆನಲ್ಲಿ ಫ್ರೈ ಮಾಡಿ ಆಮೇಲೆ ಸ್ವಲ್ಪ ಶುಗರ್ ಸಿರಪ್ಗೆ ಹಾಕಿದ್ರೆ ಜಾಮೂನ್ ರೆಡಿ ಆಗುತ್ತೆ. ಏಂತಕ್ಕೆ ಮಾಡ್ತಿದ್ದೆ ಅಂದರೆ ಅದೇ ನಾನು ಹೇಳಿದ್ನಲ್ಲ, ಯೂಸ್ ಮಾಡಿರಲಿಲ್ಲ, ಪ್ಯಾಕೆಟ್ ಹಾಗೆ ಇಟ್ಕೊಂಡಿದ್ದೆ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಸ್ವೀಟ್ಸ್ ಅಷ್ಟು ಯಾರೂ ಇಷ್ಟಪಡಲ್ಲ ನನ್ನ ಮನೆಯಲ್ಲಿ, ಬಟ್ ತಂದಿದ್ನಲ್ಲ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಹೇಗೂ ಚಿಕನ್ ಮಾಡ್ತಿದ್ನಲ್ಲ, ಸೊ ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ ಅಂತ ಹೇಳಿ ಹಂಗೆ ಜಾಮೂನ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಯಾವಾಗಲೂ ನಾನ್ ವೆಜ್ಜೇ ಮಾಡೋದು. 2 ಡೇಸ್ ಒನ್ಸ್ ಅಥವಾ 3 ಡೇಸ್ ಒನ್ಸ್ ಮಾಡೇ ಮಾಡ್ತೀವಿ ನಮ್ಮ ಮನೇಲಿ ನಾನ್ ವೆಜ್ನ. ಒನ್ ಡೇ ಗ್ಯಾಪ್ ಇರುತ್ತೆ ಅಷ್ಟೇ. ಯಾವಾಗ ಅಂದರೆ ಥರ್ಸ್ಡೇ ಮತ್ತು ಮಂಡೇ ಅಷ್ಟೇ. ಇನ್ನು ಮಿಕ್ಕಿದ ಡೇ ಕೂಡ ಎಲ್ಲರೂ ತಿಂತಾರೆ ಆ್ಯಂಡ್ ಯಾವಾಗಲೂ ನಾನ್ ವೆಜ್ ಮಾಡೇ ಮಾಡ್ತೀವಿ. ಇವಾಗ ಸ್ವಲ್ಪ ಚಿಕನ್ ಕಬಾಬ್ ಮತ್ತು ಗ್ರೇವಿ ಮಾಡಿಕೊಂಡು ಅದಕ್ಕೆ ಮುದ್ದೆ ಮತ್ತು ಅನ್ನ ಸಾಂಬಾರು ಮಾಡ್ಕೊಳ್ಬೇಕು. ಚಿಕನ್ನ ಕಬಾಬ್ಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಮ್ಯಾರಿನೇಟ್ ಆದಮೇಲೆ ಮಾಡ್ಕೊಳ್ಬೇಕು. ಫಸ್ಟು ಚಿಕನ್ಗೆ ಕಬಾಬ್ಗೆ ಮ್ಯಾರಿನೇಟ್ ಮಾಡೋಕ್ಕಿಟ್ಟು ಆಮೇಲೆ ಸಾಂಬಾರು ಮಾಡೋದ್ರಿಂದ ನಾನು ಸಾಂಬಾರೆಲ್ಲ ಮಾಡಿ ಚಿಕನ್ಗೆ ಎಣ್ಣೆ ಕಾಯಿಸಿ ಅದು ಕಾಯೋಷ್ಟರೆಲ್ಲ ಚಿಕನ್ ಕಬಾಬ್ಗೆ ಎಲ್ಲ ನೀಟಾಗಿ ಮ್ಯಾರಿನೇಟ್ ಆಗಿರುತ್ತೆ. ಸೊ ಈಗ ಜಾಮೂನ್ಗೆ ಪಾಕ ಮಾಡಿ ಜಾಮೂನ್ ಉಂಡೆ ಮಾಡಿದ್ನಲ್ಲ ಅದನ್ನೆಲ್ಲ ಏನದು ಪಾಕಕ್ಕೆ ಹಾಕಿದ್ದಾಯಿತು. ಇವಾಗ ಚಿಕನ್ಗೆ ಸ್ವಲ್ಪ ಕಬಾಬ್ಗೆ ಮಸಾಲೆ ಮಾಡಿ ಸಾಂಬಾರಿಗೆ ಮಸಾಲೆ ಎಲ್ಲ ಮಾಡಿಟ್ಕೊಂಡಿದ್ದೀನಿ. ಚಿಕನ್ ಸಾಂಬಾರೆಲ್ಲ ರೆಡಿ ಆಯಿತು. ಇವಾಗ ಕಬಾಬ್ಗಳನ್ನ ಸ್ವಲ್ಪ ಎಣ್ಣೆನಲ್ಲಿ ಕರ್ಕೊಳ್ಬೇಕಷ್ಟೇ, ಬೇರೆ ಏನಿಲ್ಲ. ಬೇರೆ ಆದರೆ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಎಲ್ಲ ಲೇಟ್ ಆಗುತ್ತೆ. ಹಂಗೆ ಕಂಪೇರ್ ಮಾಡಿದ್ರೆ ಚಿಕನ್ ಈಸಿ ರೆಸಿಪಿ ಮತ್ತು ಬೇಗ ಕೂಡ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಅದರಿಂದ ನಾನು ಆಲ್ಮೋಸ್ಟ್ ಚಿಕನ್ನೇ ಪ್ರಿಫರ್ ಮಾಡ್ತೀನಿ ವೀಕ್ಲಿ 3 ಡೇಸ್ ಈ ರೀತಿ. ಈಸಿ ಅನ್ನೋದಕ್ಕಿಂತ ಮನೆಯಲ್ಲಿ ಎಲ್ಲರಿಗೂ ಚಿಕನ್ ಅಂದರೆ ಫೇವ್ರೇಟ್ ಮತ್ತು ಕ್ರೇವಿಂಗ್ಸ್ ಜಾಸ್ತಿ ಚಿಕನ್ ಮೇಲೆ. ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಸ್ವಲ್ಪ ಮುದ್ದೆ ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಇದೆಲ್ಲ ಆಗಿದ್ದಾದಮೇಲೆ ಊಟ ಮಾಡೋ ಟೈಮ್ನಲ್ಲಿ ಸ್ವಲ್ಪ ಕಬಾಬ್ನ ಎಣ್ಣೆಗೆ ಹಾಕ್ಕೊಟ್ರೆ ಆಯಿತು. ಕಬಾಬ್ನ ನಾನು ಯಾವಾಗಲೂ ಮನೆಯಲ್ಲೇ ನಾನೇ ಏನಂದರೆ ಪೌಡರ್ ರೀತಿ ಮಾಡ್ಕೊಳ್ತಾ ಇದ್ದೆ. ಬೇಸನ್ ಯೂಸ್ ಮಾಡಿ ಆ್ಯಂಡ್ ಅಕ್ಕಿ ಹಿಟ್ಟು ಯೂಸ್ ಮಾಡಿ, ಸ್ವಲ್ಪ ಜೋಳದ ಹಿಟ್ಟು ಯೂಸ್ ಮಾಡಿ ಎಲ್ಲ ನಾನೇ ಮಾಡ್ಕೊಳ್ತಿದ್ದೆ ಪೌಡರ್ನ. ಬಟ್ ಈ ಸಲ ಮಾಡೋಕ್ಕಾಗಲಿಲ್ಲ, ಅದರಿಂದ ಕಬಾಬ್ ಪೌಡರ್ನ, ಇನ್ಸ್ಟೆಂಟ್ ಪೌಡರ್ನ ಯೂಸ್ ಮಾಡಿಕೊಂಡೆ. ಮುದ್ದೆ ಮಾಡಿ ಆಲ್ಮೋಸ್ಟ್ ಪಾಪು ಹುಟ್ಟೋಕ್ಕಿಂತ ಮುಂಚೆ ಮಾಡಿದ್ದು, ಆವಾಗಲಿಂದ ಕೂಡ ಮಾಡಿರಲಿಲ್ಲ. ಇವತ್ತು ಚಿಕನ್ ಮಾಡಿದ್ನಲ್ಲ, ಅದರಿಂದ ಮುದ್ದೆ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ.
ರೂಢಿ ಪೂರ್ತಿ ಎಲ್ಲ ತಪ್ಪೋಗಿತ್ತು, ಕೈಯೆಲ್ಲ ಸುಡೋ ಥರ ಆಗ್ತಿತ್ತು. ಡೈಲಿ ಮಾಡ್ತಿದ್ರೆ ಹಂಗೆ ಅನಿಸೋದಿಲ್ಲ. ತುಂಬ ದಿನ ಆಯ್ತಲ್ಲ, ಆಲ್ಮೋಸ್ಟ್ 10 to 11 months ಆಗೋಯ್ತು ನಾನು ಮುದ್ದೆ ಮಾಡಿಕೊಟ್ಟು. ಅದರಿಂದ ಸ್ವಲ್ಪ ಕಷ್ಟ ಆಗ್ತಿದೆ ಮಾಡೋದಕ್ಕೆ. ಇನ್ನು 2-3 ದಿನ ಮಾಡಿದ್ರೆ ಅಭ್ಯಾಸ ಆಗಿಬಿಡುತ್ತೆ. ಸ್ವಲ್ಪ ಜಾಮೂನೆಲ್ಲ ಎಲ್ರಿಗೂ ಟೇಸ್ಟ್ ಮಾಡೋಕ್ಕೆ ಕೊಟ್ಟೆ ಆ್ಯಂಡ್ ಚೆನ್ನಾಗಿತ್ತು, ಜಾಮೂನ್ ಕೂಡ ಚೆನ್ನಾಗಿ ಬಂದಿತ್ತು. ಇವಾಗೇನಂದರೆ ಊಟಕ್ಕೆ ಕೊಡೋದಷ್ಟೇ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಮಾಡ್ಕೊಂಡಿದ್ದೀನಿ ಚಿಕನ್ನ. ನಾಳೆ ಥರ್ಸ್ಡೇ ಆಗಿರೋದ್ರಿಂದ ಬೆಳಗ್ಗೆನೇ ಮಾಡಿದ್ರೆ ಸಂಜೆ ಅಷ್ಟರಲ್ಲಿ ಖಾಲಿ ಆಗುತ್ತೆ. ಆ್ಯಂಡ್ ಸಂಜೆ ಬೇರೆ ಏನಾದರೂ ಬೇರೆ ಸಾಂಬಾರು ಮಾಡಿಕೊಂಡು ಮನೆಯೆಲ್ಲ ಒರೆಸಿಟ್ಕೊಂಡ್ರೆ ಬೆಳಗ್ಗೆ ಗುರುವಾರಕ್ಕೆ ಏನೂ ನಾನ್ ವೆಜ್ ಉಳ್ಕೊಳ್ಳೋದಿಲ್ಲ ಅನ್ನೋ ಇಂಟೆನ್ಷನಲ್ಲಿ ಬೆಳಗ್ಗೆ ತಿಂಡಿಗೇ ಮಾಡ್ಕೊಂಡಿದ್ದಿವತ್ತು. ನಮ್ಮನೆಯಲ್ಲಿ ನಾವು ಚಿಕನ್ ಮಾಡಿದ್ರೆ ಜಸ್ಟ್ ಗ್ರೇವಿ, ಕಬಾಬ್ ಆ್ಯಂಡ್ ಸಾಂಬಾರು ಮಾಡ್ಕೊಳ್ತೀವಿ ಅಷ್ಟೇ, ಬೇರೆ ಏನೂ ಮಾಡೋದಿಲ್ಲ. Because ಯಾರಿಗೂ ಏನೂ ಇಷ್ಟ ಇಲ್ಲ. ಹಾಗೆ ಕಬಾಬ್ ಪ್ರಿಫರ್ ಮಾಡ್ತೀನಿ ನಾನು ಯಾವಾಗಲೂ, ಅದರಿಂದ ಮಾಡಿಕೊಂಡೆ ಅಷ್ಟೇ. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸೊ ಇದಾಗಿತ್ತು ಇವತ್ತಿನ ರೆಸಿಪೀಸ್ ಆ್ಯಂಡ್ ವ್ಲಾಗ್. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, subscribe to my YouTube channel Kushi vlogs. ಇಲ್ಲಿ ಕೊಕೊನೆಟ್ ಆಯಿಲ್ ಯೂಸ್ ಮಾಡೋದ್ರಿಂದ ಏನಂದರೆ ಅದು ನೊರೆ ಬಂದುಬಿಡುತ್ತೆ ಜಾಸ್ತಿ ಹೀಟ್ ಆದಾಗ, ಸ್ವಲ್ಪ ನೊರೆ ನೊರೆ ಥರ ಆಗ್ತಿತ್ತು. ಬಟ್ ಕೊಕೊನೆಟ್ ಆಯಿಲಿಂದ ಕುಕ್ ಮಾಡೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ ಅಡುಗೆಗೆ. ಯಾರಿನ್ನೂ ಟ್ರೈ ಮಾಡಿಲ್ಲ, ಒಂದು ಸಲ ಕೊಕೊನೆಟ್ ಆಯಿಲ್ನ ಟ್ರೈ ಮಾಡಿ.